ವಿಡಿಯೋ ಮಾಡ್ಲೇಬೇಕು. ನಿಮ್ಮ ಹಣೆ ಬರ ಇಲ್ಲ, ನಿಮ್ಮ ಹಣೆ ಬರ ಉಂಟಲ್ಲ, ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು.
ಯಾರು ಹೊಡಿದು?
ಸರ್, ಹೊಡಿತಿದ್ದಾರೆ ಸರ್, ಅವರು ಹೊಡಿತಿದ್ದಾರೆ ಸರ್. ನಾವು ಹೊಡೆದ್ರೆ ಹೆಂಗೆ ಆಗಿರ್ತದೆ ಸರ್? ಇವರಿಗೆ ಏನು ಮಾಡದೆ ನಾನು ಹೋಗುದಿಲ್ಲ ಸರ್. ಅವರು ಬರ್ಲಿ, ಅವರು ಬರ್ಲಿ. ಅದೇ ಮಾಡ್ಬೇಕು ನಿಮಗೆ, ಅದೇ ಮಾಡ್ಬೇಕು, ಅದೇ ಮಾಡ್ಬೇಕು ನಿಮಗೆ. ಕೆಲಸನೇ ಹೋಗ್ಬೇಕು ನಿಮಗೆ. ಈ ತರ ದುಡ್ಡಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆದಕ್ಕೆ ಹೋಗುದಿಲ್ಲ, ಕೆಟ್ಟದಕ್ಕೆ ಹೋಗುದು ನಿಮಗೆ. ನೀವು ಬನ್ನಿ, ದಮ್ಮಿದ್ರೆ ನೀವು ಬನ್ನಿ, ಸ್ಟೇಷನ್ಗೆ ಹೋಗು ಬನ್ನಿ, ಬನ್ನಿ ಸ್ಟೇಷನ್ಗೆ ಹೋಗು ಬನ್ನಿ. ಇಲ್ಲಿ ಇಲ್ಲಿ ಶಿಕ್ಷೆ ಮಾಡ್ಬೇಕಾ? ಬರ್ತೀನಿ ಬಾ, ಬನ್ನಿ ಸ್ಟೇಷನ್ಗೆ ಬಾ. ಸರ್, ನಾನು ಸುಳ್ಳು ಹೇಳ್ತೀನಿ. ಅಲ್ಲಿ ಚಿಕ್ಕ ಮಗು ಅಲ್ಲಿ ಯಾರು ನಿಮಗೆ ರೆಸ್ಪೆಕ್ಟ್ ಕೊಡ್ತಿದ್ದೀನಿ, ನಿಮಗೆ ರೆಸ್ಪೆಕ್ಟ್ ಕೊಡ್ತಿದ್ದೀನಿ. ಆದ್ರೆ ನೀವು ಹೊಡಿಬಾರ್ದು, ನೀವು ಬೈಬಾರ್ದು. ವಿಡಿಯೋ ಮಾಡ್ಲೇಬೇಕು. ನಿಮ್ಮ ಹಣೆ ಬರ ಇಲ್ಲ ಉಂಟಲ್ಲ, ನಿಮ್ಮ ಹಣೆ ಬರ ಉಂಟಲ್ಲ, ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು.
ಯಾರು ಹೊಡಿದು?
ಸರ್, ನಾನು ಕಂಪ್ಲೇಂಟ್ ಮಾಡೋದು ಗ್ಯಾರಂಟಿ. ಆ ಮಗು ಸಲ ಹೇಳ್ತಿದ್ದೀನಿ ಸರ್, ನಾನು ದುಡ್ಡು ಕೊಟ್ಟು ಅಪ್ಪ ಅಮ್ಮಗೆಲ್ಲ ಚೆಲ್ದಳ. ಬನ್ನಿ, ಕ್ಲಾಸ್ ಹೋದ್ರೆ ಅಷ್ಟು ಬನ್ನಿ ನೀವು.
ಕಂಪ್ಲೇಂಟ್.
ಮಗು ಸಲ ಹೇಳ್ತಿದ್ದಾರೆ, ನಾವು ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ ಅಂತ. ಸರ್, ಹೊಡಿತಿದ್ದಾರೆ ಸರ್, ಅವರು ಹೊಡಿತಿದ್ದಾರೆ ಸರ್. ನಾವು ಹೊಡೆದ್ರೆ ಹೆಂಗೆ ಆಗಿರ್ತದೆ ಹೇಳಿ? ಅವ್ರು ಹೊಡಿತಿದ್ದಾರೆ ಸರ್. ಹೊರಗೆ ಹಾಕಿ ಸರ್, ಇಂಥವ್ರಿಂದ ನಿಮ್ಮ ಮರ್ಯಾದೆ ಹೋಗ್ತದೆ ಸರ್. ಹೊರಗೆ ಹಾಕಿ ಅದನ್ನೆಲ್ಲ. ಮರ್ಯಾದೆ ಹೋಗ್ತದೆ ಅವ್ರದ್ದು. ಇದು ಇವರೇ ಬಸ್ಸಲ್ಲಿ ನಾ ಬರ್ತಿದ್ದೇನೆ, ಇಂಥವ್ರು ನನ್ನ ಜನ್ಮದಲ್ಲಿ ನೋಡ್ಲಿಲ್ಲ, ಜನ್ಮದಲ್ಲಿ ನೋಡ್ಲಿಲ್ಲ ಅವರು. ಅದು ಯಾರ ಹತ್ರ ಹೇಳಿ ಕೇಳಿ ಸರ್. ಆಯ್ತು, ನಾ ಸುಳ್ಳುಗಾರ, ಅವ್ರ ಹತ್ರ ಕೇಳ್ರಿ, ಅವ್ರ ಹತ್ರ ಕೇಳ್ರಿ, ಅವ್ರ ಹತ್ರ ಕೇಳ್ರಿ ಫಸ್ಟಿಗೆ, ಅವ್ರ ಹತ್ರ ಕೇಳಿ. ನಾವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅವ್ರ ಹತ್ರ ಮಗು ಹೇಳ್ತದೆ, ಚಿಕ್ಕ ಮಗು, ಚಿಕ್ಕ ಮಗು ಹೇಳ್ತದೆ. ನಾನು ಸುಮ್ಮನೆ ಇದ್ದೀನಿ, ಅವರು ಹೊಡಿಯುದು ಅಲ್ಲ. ಅವ್ರಿಗೆ ಎಂತಾದ್ರೂ ಆಗದೆ ನಾವು ಹೋಗುದಿಲ್ಲ ಸರ್. ಅವ್ರಿಗೆ ಒಂದು ಸಸ್ಪೆಂಡ್ ಆಗುವ ಒಂದು ಕೆಲಸದಿಂದ ತೆಗೀರಿ ಸರ್. ಅವ್ರಿಗೆ ಒಂದು ನಾಚಿಕೆ ಮಾರಿ ಮರ್ಯಾದಿಲ್ಲ ಅವ್ರಿಗೆ.
ಸರ್, ಇವರಿಗೆ ಏನು ಮಾಡದೆ ನಾನು ಹೋಗುದಿಲ್ಲ ಸರ್. ಬನ್ನಿ ಸರ್, ಹೇಳ್ತೀನಿ ಬನ್ನಿ. ಅವರು ಬರ್ಲಿ, ಅವರು ಬರ್ಲಿ, ಅವರು ಬರ್ಲಿ, ಸ್ಟೇಷನ್ ಅವ್ರು ಬರ್ಲಿ ಸರ್, ಅವ್ರು ಬರ್ಲಿ ಸರ್.
ಈಗ ನಾನು ಟಿಕೆಟ್ ಕೊಟ್ಟು ಮುಂದಕ್ಕೆ ಹೋದ್ರೆ
ಇವ್ರು ನೋಡಿ, ಇವ್ರು ಪರಿಚಯ ಇಲ್ವಾ? ಮತ್ತೆ ಸುಮ್ಮನೆ ಸರ್, ಇವ್ರದ್ದು ಕೂಡ ಪರಿಚಯ ಉಂಟು ಸರ್. ಆದ್ರೆ ಇವ್ರು ಮಾಡಿ ತಪ್ಪಲ್ಲ ಸರ್, ಇವ್ರು ಮಾಡಿ ತಪ್ಪಲ್ಲ ಸರ್. ಅಲ್ಲ ಸರ್, ಅವ್ರೀಗ ಬರ್ಲಿ ಸರ್, ಅವ್ರಿಗೆ ಬರ್ಲಿ ಸರ್. ನಂಗೆ 100 ರೂಪಾಯಿ ಬೇಡ ಸರ್, ನನ್ನ ಮರ್ಯಾದೆ ಉಳಿಯಲಿ ಸರ್.
ಏನ್ ಮಾಡ್ಯಾರ?
ಅದೇ ಮಾಡ್ಬೇಕು ನಿಮಗೆ, ಅದೇ ಮಾಡ್ಬೇಕು, ಅದೇ ಮಾಡ್ಬೇಕು ನಿಮಗೆ, ಕೆಲ್ಸನೇ ಹೋಗ್ಬೇಕು ನಿಮಗೆ. ಈ ತರ ದುಡ್ಡಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಒಳ್ಳೇದಕ್ಕೆ ಹೋಗುದಿಲ್ಲ, ಕೆಟ್ಟದಕ್ಕೆ ಹೋಗುದು ನಿಮಗೆ. ಎಂತದ್ರಕ್ಕೆ ಅದೊಂದು ಹೋಗ್ತದೆ, ನಿಜವಾಗ್ಲೂ ಹೇಳ್ತೀನಿ, ಶಪಥ ಮಾಡ್ತೀನಿ ನಿಮಗೆ, ಎಂತದ್ರಕ್ಕೆ ಹೋಗ್ತದೆ ಗೊತ್ತುಂಟಾ?
ನಿಮ್ಮೂರಲ್ಲಿ ನಡೀತದೆ, ಮರ್ಯಾದೆ ಕೊಟ್ಟು ಮರ್ಯಾದೆ ಹೋಗ್ತಾರೆ.
ನೀವು ಬನ್ರಿ, ನೀವು ಅಷ್ಟು ಇದ್ದಿದ್ರಲ್ಲ, ನೀವು ಬನ್ನಿ, ನಿಮ್ಗೆ ಧೈರ್ಯ ಇದೆಯಲ್ಲ, ಸ್ಟೇಷನ್ಗೆ ಹೋಗು ಬನ್ನಿ, ನೀವು ಬನ್ನಿ, ದಮ್ಮಿದ್ರೆ ನೀವು ಬನ್ನಿ, ಸ್ಟೇಷನ್ಗೆ ಹೋಗು ಬನ್ನಿ, ಬನ್ನಿ ಸ್ಟೇಷನ್ಗೆ ಹೋಗು ಬನ್ನಿ, ಇಲ್ಲಿ ಇಲ್ಲಿ ರಿಕ್ಷಾ ಮಾಡ್ಬೇಕಾ ಬರ್ತೀನಿ ಬಾ, ಬನ್ನಿ ಸ್ಟೇಷನ್ಗೆ ಬಾ. ಅದು ನೋಡು, ಅಲ್ಲಿ ಅಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಬನ್ನಿ, ನೀವು ಬನ್ನಿ ಸರ್, ನೀವು ಬನ್ನಿ ಮ್ಯಾಮ್, ನೀವು ಬನ್ನಿ, ನೀವು ಬನ್ನಿ.
ಈಗ ದುಡ್ಡಿಗೆ
ನಾ ಕೊಡ್ತೀನಿ, ನಾ ಫ್ರೀ, ನಾ ಕೊಡ್ತೀನಿ, ನೀವು ಬನ್ನಿ, ನಾ ಬನ್ನಿ, ನೀವು ನಡ್ಕೊಂಡೇ ಹೋಗ್ಬೇಡಿ, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ಸ್ಟೇಷನ್ಗೆ ಬನ್ನಿ, ಸ್ಟೇಷನ್ಗೆ ಬನ್ನಿ.
ಟಿಕೆಟ್ 80 ರೂಪಾಯಿ.
100 ರೂಪಾಯಿ ಕೊಡ್ತೀರಾ?
ಅವ್ನು ಹಿಂದ್ಗಡೆ ಕೂತಿದ್ದ, ನೀವು 20-20 ರೂಪಾಯಿ ತೆಗಿತಾ ಇದ್ದ. ಅವ್ನು ತಗ ಅಂತ ಟಿಕೆಟ್ ಕೊಟ್ಬಿಟ್ಟು ಅವ್ನು ಮುಂದೆ ಟಿಕೆಟ್ ಕೊಡಕ್ ಹೋದೆ, ಟಿಕೆಟ್ ಕೊಡಕ್ ಹೋದೆ. ಆಮೇಲೆ ನಾ ಹಿಂದಕ್ಕೆ ಬಂದು ಟಿಕೆಟ್ ಎಲ್ಲ ಕೊಟ್ಟು ಬಂದ್ರೆ ದುಡ್ಡು ಕೊಡೋದು ನಾನು ಕೊಟ್ಟಾಯ್ತು 100 ರೂಪಾಯಿ. 100 ರೂಪಾಯಿ ಕೊಟ್ಟಾಯ್ತು.
ಸರ್, ನಾನು ಸುಳ್ಳು ಹೇಳ್ತೀನಿ ಸರ್, ಅಲ್ಲಿ
1 minute, 1 minute.
ಏ ಸುಮ್ಮನೆ ಕೂತ್ಕೊಳ್ಳಿ, ನಿನ್ನಂತಾರೆ ಎಷ್ಟು ಜನ ನೋಡಕ್ಕಲ್ಲ ನಾವು.
ಚಿಕ್ಕ ಮಗಳು, ಚಿಕ್ಕ ಮಗು, ಅಲ್ಲಿ ಇಷ್ಟು ಜನ ಇದ್ದಾರೆ ಸರ್, ಸಾಕ್ಷಿ ಇವರೇ ಇದ್ದಾರೆ ಸರ್.
ಇವ್ರು ಮುಂದ್ಗಡೆ ಕೂತಿರೋದು ಇವ್ರಿಗೆ ಹೆಂಗ್ ಗೊತ್ತು?
ಇವ್ರು ನಮ್ಗೆ ಯಾರಂತಾನೆ ಗೊತ್ತಿಲ್ಲ
ನಿಮ್ಮ
ಏ ಸುಮ್ಮನೆ ಕೂತ್ಕೊ
ಸರ್.
ಒಟ್ಟಿಗೆ
ನೀನು,
ಇವ್ರು ಮಾತಾಡ್ಲಿಕ್ಕೆ
ಇಲ್ಲಿ ಕೂತ್ಕೊಳ್ಳಿ, ಮಾತಾಡ್ ನೋಡಿ.
ಮಾತಾಡ್ಬೇಡ ನೀನು, ಮಾತಾಡ್ಬೇಡ.
ಇವ್ರು ಮಾತಾಡ್ಲಿಕ್ಕೆ ಬಿಡುದಿಲ್ಲ ಸರ್.
ಇಲ್ಲಿ ಮಾತಾಡ್ ನೋಡಿ, ನಾವು ಹೇಳುವಾಗ ಕೇಳಲ್ಲ. ನೀವು ಸೈಡ್ ನಿಲ್ಲಿ, ಸೈಡ್ ನಿಲ್ಲಿ, ಹೋಗಿ.
ಬರೋದಲ್ಲ ಬಸ್ಸಲ್ಲಿ ಗೊತ್ತಾ?
ಹೌದ್ರಿ, ನಾನು ಸುಳ್ಳು ಹೇಳಿದ್ರಿ, ಅಲ್ಲಿ ಇಷ್ಟು ಜನ ಇದ್ದಾರಲ್ಲ ಸರ್, ಇಷ್ಟು
ನಾನು ಇದ್ದೇನಲ್ಲ ಮಾರೇ.
ಅವ್ರು ಹೇಳ್ತಾರೆ ನಿಮ್ ಕಡೆ ಅವರು,
ಜನ ಇದ್ದಾರಲ್ಲ ಮ್ಯಾಮ್, ಇಷ್ಟು ಜನ ಯಾರಂತ ಗೊತ್ತಿಲ್ಲ ರೀ ನಮ್ಗೆ, ಇವ್ರು ಯಾರಂದ್ರೆ ನಮ್ಗೆ ಗೊತ್ತಿಲ್ಲ.
ಎಂತ ಗೊತ್ತಿಲ್ಲ. ಯಾರು ಬರ್ತಾರೆ?
ಹೊಡ್ದಾರೆ ತೆಗಿ ಮೊಬೈಲ. ನೀ ಸುಮ್ ಸುಮ್ನೆ ಮಾಡ್ಕೊಂಡ್ ಬಂದ್ಬಿಟ್ರೆ ಯಾರು ಹೊಡ್ದಾರೆ?
ಅಲ್ಲಿ ವಿಡಿಯೋ ಉಂಟಲ್ಲ, ವಿಡಿಯೋ ಉಂಟಲ್ಲ.
ನನ್ ದುಡ್ಡು ಆಯ್ತು 500 ರೂಪಾಯಿ. ಅಲ್ಲ, ನಂದು 5,000 ರೂಪಾಯಿ ದುಡ್ಡು ಆಯ್ತು. ದುಡ್ಡು ಆಯ್ತು ನಂದು.
ಯಾ ಕೊಡ್ತೆ ತೂತೆ.
81 ರೂಪಾಯಿ.
ಯಾ ತೂತೆ, ಯಾ ತೂತೆ ಟಿಕೆಟ್ ಎನ್ನ.
81 ರೂಪಾಯಿ ಟಿಕೆಟ್ ನಾನು 100 ರೂಪಾಯಿ ಕೊಟ್ಟದ್ದು. ಅವರು ಚೇಂಜ್ ಕೊಡ್ಬೇಕಂದ್ರೆ 100 ರೂಪಾಯಿ ತಗೊಂಡು ಹೋದ್ರು.
ಫ್ರಂಟಿಗೆ ಹೋದ್ರು, ಫ್ರಂಟಿಗೆ.
ಮತ್ತೆ ಇಲ್ಲಿ ಬಂದು ಹೇಳಿದ್ರೆ ನೀವು ದುಡ್ಡು ಕೊಡ್ಲಿಲ್ಲ ಹಂಗೆ ಹೇಳಿದ್ರೆ.
ಏ, ನೀವು ಹೋಗಿ.
ಬೈತಾರೆ ಸರ್, ಅಪ್ಪ ಅಮ್ಮ ಬೈತಾರೆ.
ನೀ ಅಲ್ಲೇ ಇಲ್ಲೇ ಕೂತ್ರಿ. ಇಲ್ಲ, ಅಲ್ಲಿ ಏನಿಲ್ಲಲ್ಲ ಸರ್.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.